ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಗೊಬ್ಬರ ಪೂರೈಸದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರಸಗೊಬ್ಬರ ಪೂರೈಸದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ರೈತ ಹಿತ ಕಾಪಾಡಿದ ಜನದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ಹಿತ ಕಾಪಾಡಿದ ಜನದ್ರೋಹಿ.
ರಸಗೊಬ್ಬರ ಪೂರೈಸದ ಕಾಂಗ್ರೆಸ್ ಸರ್ಕಾರಕ್ಕೆ.
2 ವರ್ಷಗಳ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಡೆಸಿರ್ತಕ್ಕಂಥ ಸರ್ಕಾರ ಈಗಾಗಲೇ ರೈತರಿಗೆ ಮಳೆ ಬಂದಿದ್ದು, ಮಳೆಗಾಗಿ ರೈತರು ಬಂದು ಮತ್ತು ರೈತರಿಗೆ ರಸಗೊಬ್ಬರ ಕೊಡುವ ಈ ಸರ್ಕಾರ ಕೊಡುವುದರಲ್ಲಿ ವಿಫಲವಾಗಿದೆ. ಸುಮಾರು 6.8 ಟನ್ ಲಕ್ಷ ರಸಗೊಬ್ಬರವನ್ನು ಪೂರೈಕೆ ಮಾಡಿದವಂತ ಹೇಳ್ತಾ ಇದ್ದಾರೆ. ಆದರೆ 5.7 ಲಕ್ಷ ಟನ್ ಕೂಡ ಕೊಟ್ಟಿರುವುದಿಲ್ಲ. ಆದ ಕಾರಣ ಇವರು ಬ್ಲ್ಯಾಕ್ ಮಾರ್ಕೆಟ್ನಲ್ಲಿ ಎಲ್ಲ ರಸಗೊಬ್ಬರಗಳನ್ನು ಮಾರಾಟ ಮಾಡಲಿಕ್ಕೆ ಈ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ರಾಜಕೀಯ ಕುಮ್ಮಕ್ಕಲಿದ್ದ ಇವೆಲ್ಲ ನಡೀತಾ ಇದ್ದಾವೆ. ಆದ ಕಾರಣ ಈಗ ಆಗಲೇ ಸರ್ಕಾರದ ನಿಗದಿಯನ್ನು 270 ರೂಪಾಯಿ ಒಂದು ಚೀಲನ ನಿಗದಿ ಮಾಡಿದ್ದಾರೆ. ಹೊರಗಡೆ 400-450 ರೂಪಾಯಿ ಚೀಲಗಳನ್ನು ಬ್ಲ್ಯಾಕ್ ಮಾರ್ಕೆಟ್ ನಲ್ಲಿ ಮಾರಾಟ ಮಾಡಲಿಕ್ಕೆ ಈ ಅಧಿಕಾರಿಗಳು ಕುಮ್ಮಕ್ಕಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು Ballari ಜಿಲ್ಲಾ ಜೆಡಿಎಸ್ ಪಕ್ಷದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನದಲ್ಲಿ ರೈತರಿಗೆ ಸರಿಯಾದ ಸಮಯದಲ್ಲಿ ಮತ್ತು ನಿಗದಿತ ದರದಲ್ಲಿ ರಸಗೊಬ್ಬರ ಕೊಡ್ಲಿದ್ದರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನಮಗೆ ಈ ಭಾಗದಲ್ಲಿ ಇಡೀ ಕರ್ನಾಟಕ ರಾಜ್ಯ ಅಂತ ಮೇ ತಿಂಗಳಲ್ಲೇ ಮಳೆ ಪ್ರಾರಂಭ ಆಯಿತು. ಮೇಯಿಂದನೂ ಬಿತ್ತನೆ ಕಾರ್ಯ ಆಯಿತು. ಜೂನ್ ಜುಲೈ ತಿಂಗಳಲ್ಲಿ ಜಲಾಶಯ ಎಲ್ಲ ತುಂಬಿತು. ಜುಲೈನಲ್ಲೇ ನಮಗೆ ನೀರು ಕೊಟ್ಟರು. ಒಂದು ತಿಂಗಳು ಮೇಲಾಯ್ತು ಇವತ್ತು ನಾಟಿ ಪ್ರಾರಂಭ ಆಗಿ ಬಿತ್ತನೆ ಕಾರ್ಯ ಕೆಲಸ. ಇವತ್ತಿಗೂ ನಮಗೆ ರಸಗೊಬ್ಬರ ಇಲ್ಲ ಅಂತಂದ್ರೆ ನಾವೇನು ಪುಕ್ಕಟಾಗಿ ಯಾರನ್ನೂ ಭಿಕ್ಷೆ ಬೇಡ್ತಾ ಇಲ್ಲ, ಹಣ ಕೊಟ್ಟು ಗೊಬ್ಬರ ತಗೊಳ್ತಾ ಇದ್ದೀವಿ. ಆದ್ರೆ ಇವತ್ತಿಗೂ ಇಲ್ಲ, ಸರ್ಕಾರ ರೈತರ ಕಡೆ ಗಮನನೇ ಇಲ್ಲ. ಸುಮ್ಮನೆ ಅಷ್ಟು ಬಂದಿದೆ, ಆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೊಡಿಸ್ತಾರೆ. ಕೂಡಲೇ ಹೇಳ್ರಿ, ಲೆಟರ್ಗಳು ಕೊಡ್ರಿ, ಪ್ರತಿಭಟನೆ ಮಾಡ್ರಿ ತಾವು ಯಾಕೆ ಗೊಬ್ಬರ ಕೊಟ್ಟಿಲ್ಲ ಅಂತ. ಅವರು ಹೇಳ್ತಾ ಇದ್ದಾರೆ 6 ಲಕ್ಷ ಟನ್ ಮೇಲ್ ಕೊಟ್ಟಿದ್ದೀವಿ ಅಂತಂದು. ಇವರು ಸಮರ್ಪ ಈ ಅಧಿಕಾರಿಗಳಂತೂ ನಿರ್ಲಕ್ಷ್ಯ. ಅಧಿಕಾರಿಗಳು ಇಂಥ ನಿರ್ಲಕ್ಷ್ಯತನ ಅಂತಂದ್ರೆ ಇಲ್ಲಿದ್ದಾರೆ JDA ಮತ್ತು ADAಗಳು ಏನ್ ಮಾಡ್ತಾ ಇದ್ದಾರೆ? ಈಗ ನಮಗೆ ಸಮಯ ತಪ್ಪಿ ನಾವೇನಾದರೂ ವ್ಯವಸಾಯ ಮಾಡಿದರೆ ರೈತ ಉದ್ಧಾರ. ಬರೇ ರೈತ ತನಗಾಗಿ ಯಾರು ಮಾಡ್ತಾ ಇಲ್ಲ, ದೇಶಕ್ಕಾಗಿ, ದೇಶಕ್ಕೆ ಅನ್ನ ಮತ್ತು ಉದ್ಯೋಗ ಕೊಡ್ಲಿಕ್ಕೆ ರೈತ ವ್ಯವಸಾಯ ಮಾಡ್ತಾರೆ. 3 ತಿಂಗಳಾಯ್ತು ಮಳೆ ಪ್ರಾರಂಭ ಆಗಿ, 3 ತಿಂಗಳಿಂದ ಸುಮ್ಮನೆ ಗೂಬೆ ಕೊಡಿಸ್ತಾರೆ. ರೈತರು ನಾವು ಕಾಪಾಡ್ತೀವಿ, ರೈತರ ಪರವಾಗಿ ನಿಲ್ತಾ ಇದ್ದೀವಿ, ನಾವು ಸಾಲ ಮನ್ನಾ ಮಾಡ್ತಾ ಇದ್ದೀವಿ. ಎಲ್ಲಿದ್ದಾರೆ? 26,000 ಕೋಟಿ ಕೇವಲ 14 ತಿಂಗಳ ಅಧಿಕಾರ ಮಾಡಿದಾಗ ಕುಮಾರಸ್ವಾಮಿ ಅವರು 14,000 ಕೋಟಿ ಹಣ ಸಾಲ ಮನ್ನಾ ಮಾಡಿದ್ರು. ಇವ್ರು 200 ಕೋಟಿ ಹೇಳ್ತಾ ಇದ್ದಾರೆ, ಅದು ಇವತ್ತಿನವರೆಗೂ ಜಮಾ ಆಗಿಲ್ಲ, ಯಾರಿಗೂ ಜಮಾ ಆಗಿಲ್ಲ, ಗೊಬ್ಬರನೂ ಇಲ್ಲ. ಆಮೇಲೆ ಸಾಲದ ನೀತಿ ಅಂತೂ ಸರಿಯಾಗಿಲ್ಲ. ನಮಗೆ ಲಕ್ಷ ರೂಪಾಯಿ ಬೇಕಾದಾಗ 20-30 ಸಾವಿರ ಕೊಡ್ಬೇಕಾದಾಗ ಬ್ಯಾಂಕ್ ನೀತಿ ಇದೆ. ಸರ್ಕಾರ ಏನ್ ಮಾಡ್ತಾ ಇದೆ? ದೇಶಕ್ಕೆ ಬೇಡ. ನಾನು ಇವತ್ತು ಹೇಳ್ತಾ ಇದ್ದೇನೆ, ಈಗಾಗಲೇ ಕ್ಷೀಣಿಸ್ತಾ ಇದೆ ವ್ಯವಸಾಯ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.